ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ವಕೀಲರಾದಂತ ಪ್ರಕಾಶ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ.
ಸರ್, ಈಗ ಟಿ ನರಸೀಪುರದ ಗೋಪಾಲ್ಪುರ ಬಡಾವಣೆಯಲ್ಲಿ ಏನು ಗುಡಿಸಲುಗಳನ್ನ ತೆರವು ಮಾಡಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ ಈಗ ದಿನಕ್ಕೊಂದು ಹೋರಾಟಗಳು ನಡೀತಾನೆ ಇದೆ. ಸೊ ಇವತ್ತು ವಿನೂತನವಾಗಿ ಹೊಸದಾಗಿ ಒಂದು ಥ್ಯಾಂಕ್ಯೂ ಚಳುವಳಿಯನ್ನ ಮಾಡಿದ್ದಾರೆ. ಒಂದು ಕಡೆ ನೈತಿಕ ಬೆಂಬಲ ಕೊಟ್ಟಿದ್ದವರಿಗೆ ಥ್ಯಾಂಕ್ಯೂ ಹೇಳಿದ್ದಾರೆ, ಮತ್ತೊಂದು ಕಡೆ ಅಧಿಕಾರಿಗಳಿಗೆ ಸಂವಿಧಾನ ಪೀಠಿಕೆಯನ್ನ ಕೊಡೋ ಮುಖಾಂತರ ವ್ಯಂಗ್ಯವಾಗಿ ಥ್ಯಾಂಕ್ಯೂ ಹೇಳಿದ್ದಾರೆ. ಸೊ ಈ ಕಾನ್ಸೆಪ್ಟ್ ಹೇಗೆ ಬಂತು ಅಂತ?
ಮೇಡಮ್, ಮೊದಲಿಗೆ ತಮ್ಮ ವಾಹಿನಿಗೆ ಥ್ಯಾಂಕ್ಯೂ.
ಥ್ಯಾಂಕ್ಯೂ.
ಯಾಕಂದ್ರೆ ನಾವು ಸಂವಿಧಾನ ಪರವಾದಂತ ಯಾವುದೇ ಹೋರಾಟ ಮಾಡಿದಾಗ ನೀವು ನಮ್ಮನ್ನ ತಕ್ಷಣಕ್ಕೆ ಪ್ರತಿಕ್ರಿಯಿಸಿ ನಮ್ಮನ್ನ ಲೈನ್ ತಗೋತೀರ. ಹಾಗಾಗಿ ನಿಮ್ಮ ವಾಹಿನಿಗೆ ಥ್ಯಾಂಕ್ಯೂ. ಎರಡನೇ ಎರಡನೆಯದು ಟಿ ನರಸೀಪುರದ ತಾಲೂಕು ಆಡಳಿತ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳಿಗೆ ಯಾಕಂದ್ರೆ ಯಾವುದೇ ಆದೇಶ ಇಲ್ಲದೆ ಬಡ ಜನರ ಗುಡಿಸಲನ್ನು ಹಲೋ
ಯಾ ಸರ್, ಹೇಳಿ ಹೇಳಿ.
ಆ ಈಗ ಜನರಿಗೆ ಸಂವಿಧಾನದ ಬೆಲೆ ಮತ್ತು ಮೌಲ್ಯ ಅರ್ಥ ಆಗ್ತದೆ ಮೇಡಮ್. ಹಾಗಾಗಿ ಅವ್ರಿಗೊಂದು ಥ್ಯಾಂಕ್ಯೂ. ಮತ್ತೆ ಏನು ಸರ್ಕಾರಿ ಅಧಿಕಾರಿಗಳು ಆ ವೀರಾವೇಶದಿಂದ ದರ್ಪದಿಂದ ಮುಂಜಾನೆ ಎರಡು ಮೂವತ್ತಕ್ಕೆ ಬಂದು ಬುಲ್ಡೋಜರ್ಗಳು ತಗೊಂಡ್ ಬಂದು ಗುಡಿಸಲುಗಳನ್ನು ಹೊಡೆದು, ಬಡವರ ಗುಡಿಸಲುಗಳನ್ನ ಹೊಡೆದು ಎ ಸಿ ರೂಮಲ್ಲಿ ಕೂತಿದಾರಲ್ಲ, ಅವ್ರಿಗೂ ಒಂದು ಥ್ಯಾಂಕ್ಯೂ. ಆತ್ಮಸಾಕ್ಷಿಯನ್ನ ಇಲ್ದೇನೆ ಆತ್ಮವಿಮರ್ಶೆ ಮಾಡ್ಕೊಳ್ಳದೆ ಕೂತಿದಾರಲ್ಲ ನಿರ್ಲಿಪ್ತವಾಗಿ, ಅವರಿಗೂ ಒಂದು ಥ್ಯಾಂಕ್ಯೂ. ನಮ್ಮ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಒಳ್ಳೆಯ ಸಂವಿಧಾನ ಸಂವಿಧಾನವನ್ನು ರಚಿಸಿಕೊಟ್ಟಿದ್ರು ಕೂಡ ಅಲ್ಲಿರೋ ಮುಗ್ಧ ಜನರು ಅವ್ರಿಗಿರೋ ಹಕ್ಕುಗಳ ಬಗ್ಗೆ ತಿಳ್ಕೊಳ್ಳದೆ ಇನ್ನ ಪ್ರಾಣಿಗಳ ತರ ಬದುಕ್ತಾ ಇದಾರಲ್ಲ, ಅವರಿಗೂ ಥ್ಯಾಂಕ್ಯೂ. ಆ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ರಾಜ್ಯಾದ್ಯಂತ ಇರುವ ಕೆಲವು ನಾಯಕರುಗಳು ಪಕ್ಷದ ಹಂಗಿನಿಂದ ತುಟಿ ಬಿಚ್ಚದೆ ಮೌನವಾಗಿದಾರಲ್ಲ, ಅವ್ರಿಗೂ ಥ್ಯಾಂಕ್ಯೂ. ನಮ್ಮದೇ ತೆರಿಗೆ ಹಣದಲ್ಲಿ ಆ ನಾವು ನಾವು ಕಷ್ಟಪಟ್ಟು ಕೊಡುವಂತ ವಂತಿಗೆಗಳಿಂದ ಸರ್ಕಾರಿ ಸಂಬಳ, ಸರ್ಕಾರಿ ಕಾರು, ಸರ್ಕಾರಿ ಬಂಗ್ಲೆಗಳಲ್ಲಿ ವಾಸ ಮಾಡ್ತಾ ಯಾರು ಮುಲಾಜು ಮರ್ಜಿಗೆ ಬಿದ್ದು ಕೆಲಸ ಮಾಡ್ತಾರಲ್ಲ ಸರ್ಕಾರಿ ಅಧಿಕಾರಿಗಳು, ಈ ರೀತಿಯ ಬಡ ಜನರ ಬದುಕನ್ನ ಹಾಳು ಮಾಡ್ತಾರಲ್ಲ, ಅವ್ರಿಗೂ ಥ್ಯಾಂಕ್ಯೂ. ಈ ದೇಶದಲ್ಲಿ ನಾನು ಹುಟ್ಟಿ ಹುಟ್ಟಿ ನಮಗೆಲ್ಲ ಆತ್ಮಸಾಕ್ಷಿ ಇದ್ದು ನಮ್ ಕೈ ಇನ್ನು ಸಹಿಸ್ಕೋಬೇಕಲ್ಲ ಇಷ್ಟು ವರ್ಷ ಆದ್ರೂ ಸ್ವತಂತ್ರ ಬಂದ ಮೇಲೆ, ನಮಗೂ ಥ್ಯಾಂಕ್ಯೂ ಮೇಡಮ್.
ಖಂಡಿತ ಖಂಡಿತ. ಜೊತೆಗೀಗ ಥ್ಯಾಂಕ್ಯೂ ಅಂತ ಹೇಳ್ಬೇಕು ಅಂತ ಯಾಕೆ ಅನ್ನಿಸ್ತು, ಜೊತೆಗೆ ಈ ಚಳುವಳಿ ಬಗ್ಗೆ ಹೇಗೆ ಅಂತ?
ಮೇಡಮ್, ಇದು ಗಾಂಧಿ ಮೂಲ ಪ್ರೇರಣೆ, ಗಾಂಧಿಯವರೇ ಮೂಲ ಪ್ರೇರಣೆ. ಒಂದು ಕೆನ್ನೆಗೆ ಬಾರಿಸಿದ್ರೆ ಇನ್ನೊಂದು ಕೆನ್ನೆ ತೋರ್ಸು ಅಂತ ಹೇಳೋದ್ರು. ಜೀಸಸ್ ಮೂಲ ಪ್ರೇರಣೆ, ಪ್ರವಾದಿ ಪೈಗಂಬರ್ ಮೂಲ ಪ್ರೇರಣೆ. ನಿನ್ನ ಎದುರು ಮನೆಯಲ್ಲಿರುವಂತ ವ್ಯಕ್ತಿ ಹಸ್ಕೊಂಡಿದ್ರೆ ನಿನ್ನಲ್ಲಿರೋ ಊಟನ ಹಂಚ್ಕೊಂಡು ತಿನ್ನುವಂತ ಕುರಾನ್ ಹೇಳುತ್ತೆ. ಎಷ್ಟೇ ಹಿಂಸೆ ಕೊಟ್ರು ಹಿಂಸೆ ಕೊಡ್ತಿರೋ ಅಧಿಕಾರಿಗಳಿಗೆ, ಜನಗಳಿಗೆ ನೋವಿಲ್ಲ, ರಾಜಕಾರಣಿಗಳಿಗೆ ಗೊತ್ತಾಗ್ತಿಲ್ಲ, ಕ್ಷಮಿಸ್ಬಿಡು ಜೀಸಸ್ ಹೇಳಿದ್ರಲ್ಲ.
ಹಾಗಾಗಿ ಮೇಡಮ್, ಈ ನೆಲದಿಂದ ಹುಟ್ಟಿರುವಂತ ಒಂದು ಕಲ್ಪನೆ ಮೂಲ ಕಾರಣ, ಮೂಲ ಪ್ರೇರಣೆ ಮಹಾತ್ಮ ಗಾಂಧೀಜಿಯವರು ಮೇಡಮ್.
ಹ್ಮ್ ಓಕೆ ಸರ್, ಈಗ ಮುಂದಿನ ನಡೆ ಹೇಗೆ? ಈಗ ಬಹಳಷ್ಟು ಹೋರಾಟ ಮಾಡ್ತಾ ಇದ್ದೀರಿ, ಇವತ್ತು ಒಂದು ಚಳುವಳಿ ಮಾಡಿದ್ದೀರಿ, ಮುಂದಿನ ಹೆಜ್ಜೆ ಏನು ಅಂತ?
ಹಾ ಮೇಡಮ್. ಮೇಡಮ್, ಇದು ನಾವು ದೈನಂದಿನ ಉಸಿರಾಡ್ತೀವಲ್ಲ, ಅಷ್ಟೇ ನಿರಂತರವಾಗಿರುತ್ತೆ, ಅಷ್ಟೇ ಜೀವ ಜೀವಂತವಾಗಿರುತ್ತೆ ಇದು ಹೋರಾಟ.
ಹ್ಮ್ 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 ಹ್ಮ್
ಅಲ್ಲಿರೋ ಬಡ ಜನರಿಗೆ ನ್ಯಾಯ ಸಿಗುವವರೆಗೂ, ನಾವೇ ಆರಿಸಿ ಕಳಿಸಿರುವಂತ ಜನಪ್ರತಿನಿಧಿಗಳು ಇದಕ್ಕೆ ಪ್ರತಿಕ್ರಿಯಿಸೋವರೆಗೂ ಅವ್ರಿಗೆ thank you ಹೇಳ್ತಾನೆ ಹೇಳ್ತಾನೆ ಹೋರಾಟ ಮಾಡ್ತೀವಿ ಮೇಡಮ್.
ಹ್ಮ್ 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 ಖಂಡಿತ ಖಂಡಿತ ಸರ್, ನಿಮ್ಮ ಹೋರಾಟ ಹೀಗೆ ಇರಲಿ. ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
Thank you madam.
Thank you thank you. ಏನೋ ಪ್ರತಿಭಟನೆಯ ಮೂಲಕ, ಚಳುವಳಿಯ ಮೂಲಕ ಅಧಿಕಾರಿಗಳನ್ನ ಎಚ್ಚೆತ್ತುಕೊಳ್ಳುವ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಅಧಿಕಾರಿಗಳಂತೂ ಎಚ್ಚೆತ್ತುಕೊಳ್ತಾ ಇಲ್ಲ. ಎಲ್ಲಾ ರೀತಿಯ ಹೋರಾಟಗಳು ಮಾಡಾಯ್ತು, ಮನವಿಗಳನ್ನ ಸಲ್ಲಿಸಾಯ್ತು. ಈಗ ಒಂದು ವಿನೂತನವಾಗಿ ಚಳುವಳಿಯನ್ನ ಮಾಡುವ ಮುಖಾಂತರ ವ್ಯಂಗ್ಯ ಮಾಡಿ ಅಧಿಕಾರಿಗಳಿಗೆ ಪ್ರತಿಭಟನೆ ಬಿಸಿ ಮುಟ್ಟಿಸಿದ್ದಾರೆ. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ ನೋಡ್ಬೇಕು. ಮತ್ತೊಂದು ಕಡೆ ಈಗ ವಕೀಲರಾದಂಥ ಪ್ರಕಾಶ್ ಅವರು ಕೂಡ ಮಾದಿಗ ಸಮುದಾಯದ ಪರವಾಗಿ ಎಲ್ಲಾ ರೀತಿಯ ಹೋರಾಟಗಳಲ್ಲಿ ಭಾಗಿಯಾಗಿ ಅವರಿಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಈಗ ಅವರು ಕೂಡ ಪ್ರತಿಯೊಬ್ಬರಿಗೂ thank you ಅನ್ನ ಹೇಳಿದ್ರು. ಅದು ಕೆಲವರಿಗೆ ಮನಸ್ಸಿನಿಂದ ಹೇಳಿದ್ರು, ಕೆಲವರಿಗೆ ಬಿಸಿ ಮುಟ್ಟಿಸ್ಲಿಕ್ಕೆ ಹೇಳಿದ್ರು. ಆ ಈಗ ಮುಂದಿನ ಹೆಜ್ಜೆ ಹೇಗಿರುತ್ತೆ ಅನ್ನೋ ಒಂದು ಪ್ರಶ್ನೆಗೆ ನಿರಂತರವಾಗಿರುತ್ತೆ ಈ ಹೋರಾಟ. ಅಲ್ಲಿರುವಂತ ಜನರಿಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟವನ್ನ ಮಾಡೇ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಮುಂದಿನ ಹೆಜ್ಜೆ ಏನಿರುತ್ತೆ ಕಾದು ನೋಡೋಣ.